ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳ ಮತ್ತು ಪ್ರಶ್ನೆ ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ನಕ್ಷತ್ರಗಳು ಎಂದರೇನು? ಸರಿಯಾದ ಉತ್ತರ, ಸ್ವಯಂ ಪ್ರಕಾಶಮಾನವುಳ್ಳ ಬ್ರಹ್ಮಾಂಡದ ಆಕಾಶಕಾಯಗಳನ್ನು ನಕ್ಷತ್ರಗಳು ಎಂದು ಕರೆಯುವರು. ನೋಡಿ, ಸ್ವಯಂ ಪ್ರಕಾಶವುಳ್ಳ ಬ್ರಹ್ಮಾಂಡದ ಆಕಾಶಕಾಯಗಳನ್ನು ನಕ್ಷತ್ರಗಳು ಎಂದು ಕರೆಯುವರು. ಎರಡನೇ ಪ್ರಶ್ನೆ, ಉಲ್ಕೆಗಳಲ್ಲಿರುವ ಖನಿಜಗಳು ಯಾವುವು? ಸರಿಯಾದ ಉತ್ತರ ಕಬ್ಬಿಣ, ನಿಕ್ಕಲ್ ಮತ್ತು ಸಿಲಿಕಾನ್. ನೋಡಿ, ಉಲ್ಕೆಗಳಲ್ಲಿ ಯಾವ ಖನಿಜಗಳಿವೆ? ಕಬ್ಬಿಣ ಐತೆ, ನಿಕ್ಕಲ್ ಇದೆ ಮತ್ತು ಸಿಲಿಕಾನ್ ಇದೆ. ಮೂರನೇ ಪ್ರಶ್ನೆ, ಭೂಮಿಯಲ್ಲಿರುವ ಅತ್ಯಂತ ದೊಡ್ಡ ಉಲ್ಕಾಶಿಲೆ ಯಾವುದು? ಸರಿಯಾದ ಉತ್ತರ ಮೆಕ್ಸಿಕೋದ ಅಲೆನಡೆ. ಮೆಕ್ಸಿಕೋದ ಅಲೆನಡೆ ಅತ್ಯಂತ ದೊಡ್ಡ ಉಲ್ಕಾಶಿಲೆಯಾಗಿರುವಂತದ್ದು ನೋಡಿ ವಿದ್ಯಾರ್ಥಿಗಳೇ. ನಂತರ ಈ ಒಂದು ಎಕ್ಸಲೆಂಟ್ ಇತಿಹಾಸ ಪುಸ್ತಕ ವಿದ್ಯಾರ್ಥಿಗಳ ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆತೈತೆ, ಇಲ್ಲಾಂದ್ರೆ ಎಲ್ಲ ಆನ್ಲೈನ್ ಅಲ್ಲಿ ದೊರೆತೈತೆ, ಇಲ್ಲಾಂದ್ರೆ 9008212257ಗೆ ಕಾಲ್ ಮಾಡಿದ್ರೆ ನಾನು ನಿಮ್ಗೆ ಪೋಸ್ಟ್ ಮೂಲಕ ಮಾಡಿ ಮನೆಗೆ ಕಳ್ಸಿಕೊಡ್ತೀನಿ ವಿದ್ಯಾರ್ಥಿಗಳೇ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಆಧುನಿಕ ಕಾಲದಲ್ಲಿ ಆವಿಷ್ಕರಿಸಿದ ಮೊದಲ ಗ್ರಹ ಯಾವುದು? ಸರಿಯಾದ ಉತ್ತರ ಯುರೇನಸ್. ಯುರೇನಸ್. ಐದನೇ ಪ್ರಶ್ನೆ, ಯುರೇನಸ್ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯಲು ಕಾರಣವೇನು? ಸರಿಯಾದ ಉತ್ತರ ಹೆಚ್ಚು ಮೀಥೇನ್ ಒಳಗೊಂಡಿರುವುದರಿಂದ ನೀಲಿ ಗ್ರಹ ಎನ್ನುವರು. ಹೆಚ್ಚು ಮೀಥೇನ್ ಒಳಗೊಂಡಿರುವುದರಿಂದ ನೀಲಿ ಗ್ರಹ ಅಂತ ಕರಿತಿದ್ರು. ಆರನೇ ಪ್ರಶ್ನೆ, ಶನಿ ಗ್ರಹದ ಅತಿ ದೊಡ್ಡ ಗ್ರಹ ಯಾವುದು? ಸರಿಯಾದ ಉತ್ತರ ಟೈಟಾನ್. ನೋಡಿ, ಟೈಟಾನ್ ಶನಿ ಗ್ರಹದ ಅತ್ಯಂತ ದೊಡ್ಡ ಉಪಗ್ರಹವಾಗಿರುವಂತದ್ದು. ಏಳನೇ ಪ್ರಶ್ನೆ, ಸೂರ್ಯನಿಗೆ ಸಮೀಪ ಇರುವ ಗ್ರಹ ಯಾವುದು? ಸರಿಯಾದ ಉತ್ತರ ಬುಧ ಗ್ರಹ. ಬುಧ ಗ್ರಹ. ಎಂಟನೇ ಪ್ರಶ್ನೆ, ಸೂರ್ಯನಿಗೆ ಅತಿ ದೂರದಲ್ಲಿರುವ ಗ್ರಹ ಯಾವುದು? ಸರಿಯಾದ ಉತ್ತರ ನೆಪ್ಚೂನ್. ನೆಪ್ಚೂನ್. ನೋಡಿ, ಸೂರ್ಯನಿಗೆ ಅತಿ ದೂರ ಯಾವ್ದೈತೆ? ನೆಪ್ಚೂನ್. ಒಂಬತ್ತನೇ ಪ್ರಶ್ನೆ, ಭೂಮಿಗೆ ಅತಿ ಸಮೀಪದ ಗ್ರಹ ಯಾವುದು? ಸರಿಯಾದ ಉತ್ತರ ಶುಕ್ರ ಗ್ರಹ. ಶುಕ್ರ ಗ್ರಹ ಭೂಮಿಗೆ ಹತ್ತಿರ ಇದೆ ವಿದ್ಯಾರ್ಥಿಗಳೇ. ನೋಡಿ, ನಂತರ 10ನೇ ಪ್ರಶ್ನೆ, ಕಲಹರಿ ಮರುಭೂಮಿ ಎಲ್ಲಿದೆ? ಸರಿಯಾದ ಉತ್ತರ ಬೋಟ್ಸ್ವಾನ. ಬೋಟ್ಸ್ವಾನದಲ್ಲಿ ಕಲಹರಿ ಮರುಭೂಮಿ ಇದೆ. 11ನೇ ಪ್ರಶ್ನೆ, ಕೀಲ್ ಕಾಲುವೆ ಸಂಪರ್ಕ ಕಲ್ಪಿಸುವುದು ಡ್ಯಾಶ್. ಸರಿಯಾದ ಉತ್ತರ ಬಾಲ್ಟಿಕ್ ಮತ್ತು ನಾರ್ತ್ ಸಿ. ಬಾಲ್ಟಿಕ್ ಮತ್ತು ನಾರ್ತ್ ಸಿ ನಡುವೆ ಸಂಪರ್ಕ ಕಲ್ಪಿಸ್ತೈತೆ. 12ನೇ ಪ್ರಶ್ನೆ, ಸೆಷೆಲ್ಸ್ ದ್ವೀಪವು ಎಲ್ಲಿದೆ? ಸರಿಯಾದ ಉತ್ತರ ಭಾರತದಲ್ಲೇ ಐತೆ ವಿದ್ಯಾರ್ಥಿಗಳೇ. ಎಲ್ಲಿದೆ? ಭಾರತದಲ್ಲಿದೆ, ಭಾರತದಲ್ಲಿ. 13ನೇ ಪ್ರಶ್ನೆ, ಪರಿಸರ ಎಂಬ ಪದವನ್ನು ಮೊದಲಿಗೆ ಬಳಸಿದವರು ಯಾರು? ಸರಿಯಾದ ಉತ್ತರ ಕಾರ್ಲೈಲ್. ಕಾರ್ಲೈಲ್ 1828ರಲ್ಲಿ. 14ನೇ ಪ್ರಶ್ನೆ, ಕರ್ನಾಟಕ ಎಂಬ ಹೆಸರನ್ನು ಮೊದಲು ಸೂಚಿಸಿದ ಕವಿ ಯಾರು? ಸರಿಯಾದ ಉತ್ತರ ಚದುರಂಗ. ಚದುರಂಗ ಎಂಬ ಕವಿ ಕರ್ನಾಟಕ ಎಂಬ ಹೆಸರನ್ನ ಮೊದಲು ಸೂಚಿಸ್ತಾರೆ. 15ನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಕರ್ನಾಟಕದ ದೊಡ್ಡ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಬೆಳಗಾವಿ. ಬೆಳಗಾವಿ ವಿಸ್ತೀರ್ಣದಲ್ಲಿ ಕರ್ನಾಟಕದ ಹೆಚ್ಚು ದೊಡ್ಡದಾಗಿರುವಂತದ್ದು ವಿದ್ಯಾರ್ಥಿಗಳ. 16ನೇ ಪ್ರಶ್ನೆ, ಅತ್ತಿವೇರಿ ಪಕ್ಷಿಧಾಮ ಮತ್ತು ಯಾಣ ಪ್ರವಾಸಿ ತಾಣಗಳು ಯಾವ ಜಿಲ್ಲೆಯಲ್ಲಿವೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ. 17ನೇ ಪ್ರಶ್ನೆ, ಅತಿ ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ. 18ನೇ ಪ್ರಶ್ನೆ, ನಾಗರಹೊಳೆ ಅಥವಾ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಯಾವ ಎರಡು ಜಿಲ್ಲೆಗಳ ನಡುವೆ ಹರಡಿದೆ? ಸರಿಯಾದ ಉತ್ತರ ಕೊಡಗು ಮತ್ತು ಮೈಸೂರು ಜಿಲ್ಲೆ. ನೋಡಿ, ಕೊಡಗು ಮತ್ತು ಮೈಸೂರು ಜಿಲ್ಲೆಗಳ ನಡುವೆ ನಾಗರಹೊಳೆ ಅಥವಾ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಇರುವಂತದ್ದು ವಿದ್ಯಾರ್ಥಿಗಳೇ. ನಂತರ 19ನೇ ಪ್ರಶ್ನೆ, ನಂದಿ ಬೆಟ್ಟದಲ್ಲಿ ಉಗಮವಾಗುವ ನದಿ ಯಾವುದು? ಸರಿಯಾದ ಉತ್ತರ ಅರ್ಕಾವತಿ ನದಿ, ಅರ್ಕಾವತಿ ನದಿ. 20ನೇ ಪ್ರಶ್ನೆ, ತುಂಗಭದ್ರಾ ನದಿಯ ಉದ್ದ ಎಷ್ಟು? ಸರಿಯಾದ ಉತ್ತರ 531 ಕಿಲೋಮೀಟರ್, 531 ಕಿಲೋಮೀಟರ್. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ತರ ಭೇಟಿಯಾಗೋಣ. ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತಾನೆ. Thank you.